ಸೂಸೈಡ್ ಮಾಡ್ಕೊಂತ ಇದ್ದಾರೆ. ಹೌದು ಅಣ್ಣ, ನಮ್ಗೆ ವ್ಯಾಪಾರ ಮಾಡ್ಕೊಳಕ್ಕೆ ಜಾಗ ಕೊಡ್ತಾ ಎತ್ತಿಸ್ತಾ ಇದ್ದಾಗಿಂದ ನಮಗೆ ಫೈನಾನ್ಸ್ ಕಟ್ಟಕ್ಕೂ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಅವಾಗ ಕೇಳ್ತಾರೆ ನಮಸ್ಕಾರ ಅಂತಾರೆ, ಇವಾಗ ಹೋದ್ರೆ ನೀವ್ ಯಾರು ಅಂತ ಕೇಳ್ತಾರೆ. ನಾವ್ ಅದಕ್ಕೆ ಏನ್ ಆನ್ಸರ್ ಮಾಡೋಣ?
ನಾ ಬಿಜೆಪಿ ಸರ್ಕಾರ ಚೆನ್ನಾಗಿದೆ, ನಾ ಕಾಂಗ್ರೆಸ್ ಸರ್ಕಾರ ದಳ ಸರ್ಕಾರ, ಯಾ ಬರೀ ಓಳು.
ಗೌರ್ಮೆಂಟ್ ಕೊಡೋದು ನಾವು ಸಹಾಯ ಪರಿಸ್ಥಿತಿ ನೀನ.
ಎಲ್ಲಿಗೆ ಹೋಗ್ಬೇಕು ನಾವ್ ಎತ್ಕೊಂಡು? ನಮ್ ಜಾಸ್ತಿ ಆಗುತ್ತೆ, ಬಡ್ಡಿಗಳೆಲ್ಲ ಆಗುತ್ತೆ. ಸಾಲ ತಗೊಂಡಿದೀವಿ, ಸಾಲ ಯಾರ್ ಕಡೆ ತೀರಿಸ್ತಾರೆ?
ಅದರಿಂದ ನಾವು ನಮ್ಮ ಮಕ್ಳು ಎರಡು ಹೆಣ್ಮಕ್ಳಿದ್ದಾರೆ, ಅವ್ರನ್ನ ಸಾಕಬೇಕು. ನಾನು ಇವಾಗ ತಾಯಿ ಇದ್ದಾರೆ, ಅವ್ರಿಗೆ ಸ್ಕೂಲ್ ಓದಿಸ್ಬೇಕು, ಮುಂದಕ್ಕೆ ಅವ್ರ ಭವಿಷ್ಯ ರೂಪಿಸ್ಬೇಕು.
BBMP ಇಂದ ಲೋನ್ ಕೊಡ್ತಾ ಇದ್ದಾರೆ. BBMP loan ಕಟ್ಟೋದು ಕಷ್ಟ ಆಗ್ತಾ ಇದೆ. 2 ತಿಂಗಳಿಂದ ನಾವು ತುಂಬಾ ಕಷ್ಟ, ಕಟ್ಟಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೀವಿ. ಫೈನಾನ್ಸ್ಗಳಿದಾವೆ, ಮಕ್ಳಿಗೆ ಓದಿಸ್ಬೇಕು ಅಂದ್ಬಿಟ್ಟು ಫೈನಾನ್ಸ್ಗಳು ತಗೊಂಡ್ಬಿಟ್ಟಿದೀವಿ.
ಕಾಲೇಜ್ಗೆ ನಮ್ಮ ಮಗು ಸೆಕೆಂಡ್ ಇಯರ್ ಆಗಿದೆ, ಅಡ್ಮಿಷನ್ ಮಾಡಕ್ಕೆ ದುಡ್ಡಿಲ್ಲ. ಮಗು ಇನ್ನೊಂದು ದೊಡ್ಡ ಮಗ ಡಿಗ್ರಿ ಆಗಿದೆ, ಫೈನಲ್ ಡಿಗ್ರಿಗೆ ಕಾಸಿಲ್ಲ ಅಂತ ನಾವು ಕಾಲೇಜ್ಗೆ ಸೇರಿಸಿಲ್ಲ.
BBMP 2017ರಲ್ಲಿ ಸಮೀಕ್ಷೆ ಮಾಡಿದ್ರು, ಅದಾದ್ಮೇಲೆ ಸಮೀಕ್ಷೆನೇ ಮಾಡಿಲ್ಲ.
ಕೊರೋನಾ ಇಂಜೆಕ್ಷನ್ ಕೊಟ್ರಲ್ಲ, ಫಸ್ಟ್ನೇ ಡೋಸ್ಗೆ ಏನೂ ಆಗ್ಲಿಲ್ಲ, ಎರಡನೇ ಡೋಸ್ಗೆ ಕಿಡ್ನಿ ಫೈಲರ್ ಆಗಿದೆ. ಎಲ್ಲಾರನ್ನೂ ನಾವು ಸಹಾಯ ಕೇಳಿದ್ವು, ಕೊಟ್ಟಿಲ್ಲ. ಇವಾಗ ಎಲ್ಲಿ ಹೋದ್ರೇನು ನಮ್ಗೇನು ಕೊಟ್ಟಿಲ್ಲ. ಅಂದ್ರೆ ಇವಾಗ ನಾವು ಬೀದಿ ಮೇಲೆ ವ್ಯಾಪಾರ ಮಾಡ್ತಾ ಇದ್ದೀವಿ, ಅದನ್ನು ಬಿಡ್ತಾನೆ ಇಲ್ಲ. ಅದಕ್ಕೆ ಇವಾಗ ಯಾವ ದಾರಿ ನಾವು ಸಾಯ್ಬೇಕು ಅಷ್ಟೇನಾ? ನಾವು ಗೌರ್ಮೆಂಟ್ ಕೊಡೋದು ನಾವು ಸಾಯೋ ಪರಿಸ್ಥಿತಿ ನೀನ ಇಲ್ಲ ಸಾಯ್ಬೇಕಾ, ಇಲ್ಲ ನಮ್ಗೇನಾದ್ರೂ ಅನುಕೂಲ ಮಾಡ್ಕೊಡ್ತಾರ? ಫೈನಾನ್ಸ್ ನಾವು ತಗೊಂಡಿಲ್ಲ, ಸಾಲ ಮಾಡ್ಕೊಂಡಿದೀವಿ. ಯಾಕೆಂದ್ರೆ ಕಿಡ್ನಿ ಫೈಲರ್ ಆಗಿದೆ ಅಲ್ಲ, ನಮ್ಗೆ ಯಾರು ಹೆಲ್ಪ್ ಮಾಡಿಲ್ಲ, ಗೌರ್ಮೆಂಟ್ ಯಾವ್ದೇ ಹೆಲ್ಪ್ ಮಾಡಿಲ್ಲ. ಗೌರ್ಮೆಂಟ್ ರೂಲ್ಸ್ ಮಾತ್ರ ಹೇಳ್ತಾ ಇದ್ದಾರೆ, ಏನಂತ ಕೊರೋನಾ ಇಂಜೆಕ್ಷನ್ ತಗೊಂಡ್ರೆ ಕೆಲಸ ಕೊಡ್ತೀವಿ ಅಂತ. ಇವಾಗ ನಮ್ಮ ಮಕ್ಕಳಿಗೆ ಸಾಲ ಮಾಡಿ ನನ್ಗೆ ಇವಾಗ ಪ್ರಾಣದ ಮೇಲೆ ಕೂತ್ಕೊಂಡಿದ್ದಾರೆ. ನಾವ್ ಹೆಂಗ್ ಸಾಲ ತೀರ್ಸೋದು? ಅಲ್ಲಿ ವ್ಯಾಪಾರನೂ ಕೊಡ್ತಾ ಇಲ್ಲ. ಡೈಲಿನ್ಸ್ ಮಾಡಿಸ್ತೀನಿ ವಾರಕ್ಕೆ 3 ಸರಿ, 6,000 ರೂಪಾಯಿ ಒಂದ್ ತಿಂಗ್ಳಿಗೆ ಮಾತ್ರ ಬೇಕು. ಇದು ಇಂಜೆಕ್ಷನ್ 15 ದಿವಸಕ್ಕೆ 2,500 ರೂಪಾಯಿ ಇಂಜೆಕ್ಷನ್ ಬೇಕು. ತಿರ್ಗಾ ವಾರಕ್ಕೆ ಒಂದ್ಸರಿ ಇಂಜೆಕ್ಷನ್ ಕೊಡ್ಬೇಕು. ಯಾರು ಹೆಲ್ಪ್ ಮಾಡಿಲ್ಲ ಅಲ್ಲ, ಯಾಕೆ ನಮ್ಗೆ ಇಷ್ಟೊಂದು ಅನ್ಯಾಯ ಮಾಡ್ತಾರೆ ಗೌರ್ಮೆಂಟು?
30 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ, ನಮಗೆ ಜಾಗ ಸಿಗ್ಲಿಲ್ಲ. ಇನ್ನು ಫುಟ್ಪಾತ್ ಮೇಲೆ ಜಾಗ ಕೊಡ್ತೀನಿ ಅಂತ ಓಡ್ದ ನಾವು 15 ವರ್ಷ ಮುಂಚೆನೆ ಎಲ್ಲ ಇದು ಮಾಡಿದೀನಿ. ನಾವು ಏನು ಮಾಡಲಿಲ್ಲ. ಕಾರ್ಪೊರೇಷನ್ ಅವರು ಬರೀ ಹೇಳಿದಿರ ಮಾಡ್ತೀನಿ ಮಾಡ್ತೀನಿ ಅಂತ ಮಾಡಲಿಲ್ಲ. ನಾವು ಸಾಲ ಹಾಕಿ ಹಾಕಿ 2 ಲಕ್ಷ ಚಿಲ್ಲರೆ ಸಾಲ ಆಗ್ಬಿಟ್ಟಿದ್ದೀನಿ. ಏನು ಹೆಚ್ಚು ಕಡಿಮೆ ಆಗಿದ್ರೆ ನೀವೇ ಜವಾಬ್ದಾರಿ. ನಮ್ಮ ಹೆಂಡತಿ ಮಕ್ಕಳಿಗೆ ಕಾಲೇಜ್ಗೆ ನಮ್ಮ ಮಗು ಸೆಕೆಂಡ್ ಇಯರ್ ಆಗಿದೆ, ಅಡ್ಮಿಷನ್ ಮಾಡೋಕ್ಕೆ ದುಡ್ಡಿಲ್ಲ. ಮಗು ಇನ್ನೊಂದು ದೊಡ್ಡ ಮಗ ಡಿಗ್ರಿ ಆಗಿದೆ, ಫೈನಲ್ ಡಿಗ್ರಿಗೆ ಕಾಸಿಲ್ಲ ಅಂತ ನಾವು ಕಾಲೇಜ್ಗೆ ಸೇರಿಸಿಲ್ಲ. ಇಬ್ರು ಮಕ್ಕಳು ಮನೆಯಲ್ಲಿ ಇದೆ. ನಾವು ಏನು ಮಾಡಬೇಕು ಜೀವನ ನೀವೇ ಹೇಳ್ಬೇಕು. ಸರ್ಕಾರ ಏನು ಮಾಡ್ತಾ ಇಲ್ಲ, ಬರೀ ಸುಳ್ಳು ಹೇಳೋದು. ನಾವು ಇದು ಮಾಡ್ತೀನಿ, ನಾವು ಅದು ಮಾಡ್ತೀನಿ, ಓಟ್ ಹಾಕಿ. ರೇ, ಈ ಸರ್ಕಾರಗೆ ಏನ್ರಿ ಹೇಳ್ಬೇಕು? ನಾ BJP ಸರ್ಕಾರ ಚೆನ್ನಾಗಿದೆ, ನಾ ಕಾಂಗ್ರೆಸ್ ಸರ್ಕಾರ ದಳ ಸರ್ಕಾರ, ಯಾ ಬರೀ ಓಳು, ಬರೀ MTV.
ನೋಡ್ರಿ, ಈ ಸರ್ಕಾರ ಬಂದ್ರೆ ಸರಿಯಾಗಿ ಮಾಡ್ಬೇಕು. ಬರೀ ಆಟ ಆಡಕ್ಕೆ ಇಲ್ಲ. ನೀವು ಬರೀ ನೀವು ಸಂಪಾದನೆ ಮಾಡ್ಕೊಳ್ಳಿ ಇರೋದು. ನಾವು ಏನು ಭಿಕ್ಷೆ ಕೇಳ್ಬೇಕಾ ಇವಾಗ? ಹ್ಯಾಂಡಿಕ್ಯಾಪ್ ನಾವು ಹೇಳಿ ಭಿಕ್ಷೆ ಕೇಳ್ಬೇಕಾ? ನಾವು ಭಿಕ್ಷೆ ಕೇಳ್ಬೇಕನ್ರಿ? ನೀವ್ ಹೇಳ್ತೀರಾ ಹ್ಯಾಂಡಿಕ್ಯಾಪ್ ಅವ್ರಿಗೆ ಅಂಗಡಿ ಕೊಟ್ಬಿಡ್ತೀನಿ ಕಾರ್ಪೊರೇಷನ್ ಇಂದ. ಏನ್ ಕೊಡೋದು ನೀವು? ಒಂದ್ ಪೆಟ್ಟಿ ಕೊಟ್ಟಿಲ್ಲ ನೀವು. ಒಂದ್ ಪೆಟ್ಟಿ ಕೊಟ್ಟಿಲ್ಲ ಹ್ಯಾಂಡಿಕ್ಯಾಪ್ ಅವ್ರಿಗೆ. ಮತ್ತೆ ಏನ್ರಿ ಮಾಡ್ತಾರೋ ನೀವು ಸರ್ಕಾರ? ಬರೀ ನೀವು ಸಂಪಾದನೆ ಮಾಡಿ ನೀವು ಇಟ್ಕೊಳ್ಳೋದು. ನೀವು ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟು, ನಾವು ಬಾಡಿಗೆ 3 ತಿಂಗಳಿಂದ ಕಟ್ಟಿಲ್ಲ. ಬಾಡಿಗೆ ಮನೆಯವರು ಆಚೆ ಹೋಗಿ ಅಂತ ಹೇಳ್ತಾ ಇದೀರಾ. ಇವಾಗ ನಾವ್ ಏನ್ ಮಾಡ್ಬೇಕು ಹೇಳಿ ಇವಾಗ?
ಅಂಗಡಿ ತೆರವು ಮಾಡಿದ್ದಾರೆ. ನಮ್ ಬೀದಿ ಬದಿ ವ್ಯಾಪಾರದವ್ರಿಗೆ ನಮ್ಗೆ ನೋಟಿಸ್ ಇಶ್ಯೂ ಮಾಡಿಲ್ಲ, ಮತ್ತೆ ನಮ್ಗೊಂದು ಜಾಗ ಅನ್ನೋದು ಕೊಟ್ಟಿಲ್ಲ. ನಾವ್ ಇಷ್ಟು ವರ್ಷ ವ್ಯಾಪಾರ ಮಾಡ್ಕೊಂಡು ನಾವ್ ಇದ್ರಲ್ಲೇ ಜೀವನ ಮಾಡ್ತಾ ಇರೋದ್ರಿಂದ ನಾವ್ ಎಲ್ಲಿಗೆ ಹೋಗಿ ಜೀವನ ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ ನಮ್ಗೆ. ಇವಾಗ ನಾವ್ ಕೇಳ್ತಾ ಇರೋದೊಂದು ID card, ನಮ್ಗೆ ಜಾಗ ಬೇಕು. ನಮ್ಗ್ ಜೀವನ ಮಾಡಕ್ಕೆ, ನಮ್ಮ ಮಕ್ಳು ಮರಿ ಸಾಕೋದಕ್ಕೋಸ್ಕರ ನಮ್ಗೆ ಜಾಗ ಬೇಕು ಅಂತ ನಾವು ಈ ಕಮಿಷನರ್ ಆಫೀಸ್ಗೆ ಅಪ್ಲಿಕೇಶನ್ ಲೈಸೆನ್ಸ್ಗೋಸ್ಕರ ಬಂದ್. ತುಂಬಾ ಕಷ್ಟ ಆಗ್ತಿದೆ ಸರ್. ಒಂದ್ ತಿಂಗಳಿಂದ ನಮ್ಗೆ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ಮಕ್ಳು ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಎಕ್ಸಾಮ್ ಟೈಮ್ ಹತ್ರ ಬರ್ತಿದೆ, ಯಾವ್ದೊಂದಕ್ಕೂ ಆಗ್ತಾ ಇಲ್ಲ. ಬಾಡಿಗೆ ಮನೆಯವರೆಲ್ಲ ಖಾಲಿ ಮಾಡಿ ಅಂತಿದ್ದಾರೆ. ಈ ಪ್ರಾಬ್ಲಮ್ ನಾವ್ ಯಾರಿಗೆ ಹೇಳ್ಕೋಬೇಕು? ಅವಾಗ ಕೇಳ್ತಾರೆ ನಮಸ್ಕಾರ ಅಂತಾರೆ, ಇವಾಗ ಹೋದ್ರೆ ನೀವ್ ಯಾರು ಅಂತ ಕೇಳ್ತಾರೆ. ನಾವ್ ಅದಕ್ಕೆ ಏನ್ ಆನ್ಸರ್ ಮಾಡೋಣ? ಗುರ್ತಿಸೋರ್ನ ಗುರ್ತಿಸಲ್ಲ. ಅವಾಗ ಎಲ್ಲಾರು ಕೇಳ್ತಾರೆ ನಮಸ್ಕಾರ ಅಮ್ಮ, ವೋಟ್ ಮಾಡಿ ಅದ್ ಮಾಡಿ ಅಂತ ಬರ್ತಾರೆ. ಆ ಟೈಮಲ್ಲಿ ನಾವ್ ಹೇಳ್ತೀವಿ. ಇವಾಗ ಮನೆ ಹತ್ರ ಹೋದ್ರೆ ಯಾರು ಯಾರಿಗೂ ಕಂಡಿಡಿಯಲ್ಲ. ನಮ್ಗೆ ಜೀವನ ಮಾಡೋದೇ ದೊಡ್ಡ ಕಷ್ಟ ಆಗೋಗಿದೆ.
ಈಗ ತೆರವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ವಿಜಯನಗರ, ಜಯನಗರ ಎಲ್ಲ ತೆರವು ಮಾಡಿದ್ದಾರೆ. ಈಗ ತೆರವು ಮಾಡ್ತೀವಿ, ಎತ್ತಂಗಡಿ ಮಾಡಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಅಲ್ಲೆಲ್ಲ ಎತ್ತಿರೋ ಅಂಗಡಿ ಎಲ್ಲ ವಾಪಸ್ ಕೊಟ್ಟಿಲ್ಲ. ಎತ್ಕೊಂಡೋಗಿ ಎಲ್ಲ ಕಾರ್ಪೊರೇಷನ್ ಇದಕ್ಕೆ ಹಾಕ್ಬಿಟ್ಟಿದ್ದಾರೆ, ಖಾಲಿಪಟ್ಲ ಅಂಗಡಿಗೆ. ವಾಪಸ್ ರಿಟರ್ನ್ ಕೊಡ್ಬೇಕು, ತಗೊಂಡೋಗಿರೋದ್ನೆಲ್ಲ ರಿಟರ್ನ್ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವಾಗ ಇದ್ ಮಾಡಿದೀವಿ ನಾವು. ತೆರವು ಮಾಡಿದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ ಸರ್. ನಮ್ಗೆ ನಾವ್ ಇವಾಗ ವ್ಯಾಪಾರ ಮಾಡಕ್ ಲೋನ್ ತಗೊಂಡಿದ್ದೀವಿ, ಬೇರೆ ಕಡೆ ಸಾಲ ಮಾಡಿದ್ದೀವಿ. ಬಿಸ್ನೆಸ್ ಮಾಡಿಲ್ಲ ಅಂದ್ರೆ ಹೆಂಗಾಗುತ್ತೆ? ನಾವು ಲೋನ್ ಕಟ್ಟಬೇಕು, ಬೀದಿ ವ್ಯಾಪಾರಿ ಮೇಲೆ ಲೋನ್ ತಗೊಂಡಿದ್ದೀವಿ, ಎಲ್ಲ ಮಾಡಿದೀವಿ, ಎಲ್ಲ ಬಿಸ್ನೆಸ್ ಮಾಡ್ಲೇಬೇಕು ನಾವು. ಹೌದು ಸರ್, ನಾವು ಮನವಿ ಮಾಡ್ತಾನೆ ಇದೀವಿ ಆಲೇ ತುಂಬಾ ದಿವಸದಿಂದ, ಈ ತರ ಮಾಡಬೇಡಿ, ನಮ್ಗೆ ಯಾಕೆ ಎತ್ತಂಗಡಿ ಮಾಡಿಸ್ತಾ ಇದ್ದೀರಾ ಅಂತ. ಆದ್ರೂ ನಮ್ಗೇನು ಇದು ರೆಸ್ಪಾನ್ಸ್ ಮಾಡಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಮೀಟಿಂಗ್ ಇಟ್ಕೊಂಡಿದ್ದೀವಿ.
ಕಾಂಗ್ರೆಸ್ನಲ್ಲಿ ಇದ್ವಿ ನಾವು, ಅಲ್ಲಿದ್ದೀವಿ, ನೀವು ಬರ್ತಾ ಇದ್ರೆ ಅಂಗಡಿ ಹಾಕ್ಸಕ್ ಬಿಡಲ್ಲ, ತೆರವುಗೊಳ್ತೀವಿ, ಈ ಥರ ಎಲ್ಲ ಹೇಳ್ತಾವ್ರಲ್ಲ. ಅವ್ರು ಕಾಂಗ್ರೆಸ್ನಲ್ಲೇ ಇರಲಿ, ನಾವೇನು ಆ ಕಾಂಗ್ರೆಸ್ನಲ್ಲಿ ಇದ್ದೀರಾ ಅಂತ ನಾವೇನು ಅವ್ರಿಗೆ ಕೇಳಕ್ ಹೋಗ್ತಾ ಇಲ್ಲ. ಜನಗಳಿಗೆ ತೊಂದರೆ ಕೊಡೋದು ಯಾಕೆ? ಕಾಲ ಅವಕಾಶ ಕೊಡಬೇಕು, ಜನಗಳಿಗೆ ತೊಂದರೆ ಕೊಡಬಾರ್ದು. ಎಷ್ಟೋ ಜನ ಲೋನ್ ತಗೊಂಡಿದ್ದಾರೆ, ಲೋನ್ ಕಟ್ಟಕ್ ಆಗ್ತಾ ಇಲ್ಲ. ಇವಾಗ ಬಹಳ ಜನಗಳು ಎಷ್ಟೋ ಜನ ಆತ್ಮಹತ್ಯೆ ಮಾಡೋರ್ ಸಮಸ್ಯೆಗೆ ಬಂದವ್ರೆ. ಯಾತಕ್ಕೋಸ್ಕರ ಹಿಂಗೆಲ್ಲ ಮಾಡ್ತಾ ಇದ್ದಾರೆ? ಅದಕ್ಕೆ ದಯವಿಟ್ಟು ಎಲ್ಲ ಇದು ಪರಿಗಣಿಸಿ ಏನ್ ಬೇಕೋ ಜನಗಳು ಒಳ್ಳೇದ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ನಾವು ಹೊಟ್ಟೆ ಬಟ್ಟೆಗೆ ನಮ್ಮ ಮಕ್ಳು ಮರಿ ಯಾರು ತಂದಾಕನ ನಾವು ಗೂಲಿಗೆ ಬೇಕು, ನಾವ್ ಇಟ್ಟುಣ್ಬೇಕು. ನಾವು ಸಾಯಂಕಾಲ ಆಯ್ತು ಅಂದ್ರೆ ಫೈನಾನ್ಸ್ಗಳು ತಕೊಂಡಿದ್ವಿ, ಕಟ್ಬೇಕು, ಬಾಡಿಗೆ ಕಟ್ಬೇಕು. ಸಡಾರ್ನ ನಾವ್ ಎತ್ತಿ ಅಂದ್ರೆ ನಾವ್ ಎತ್ತಂಗಡಿ ಎಲ್ಲಿಗ್ ಮಾಡ್ಕೊಂಡ್ ಹೋಗ್ಮ? ಸಡಾರ್ನ ಮಾಡಿ ಅಂದ್ರೆ ಎತ್ತಂಗಡಿ ನಾವ್ ಎಲ್ಲಿಗ್ ಮಾಡ್ಕೊಂಡ್ ಹೋಗ್ಮ? ನಮ್ಗೊಂದ್ ಕಾನೂನು ಒಂದು ಇದು ಅಂತ ನೀ ರೀತಿಯಾಗಿ ನಾಡಾದ್ಮೇಲೆ ಬಂದು ನೀವು ಕಾನೂನು ಕೈ ಹಾಕಿ.
ಅಲ್ಲಿವರೆಗೂ ನಾವು ಕಾನೂನು ಕೈಗೆ ಹಾಕೋ ನಾವು ಬಿಡಲ್ಲ. ನಾವು ಹೊಟ್ಟೆ ಬಟ್ಟೆಗೆ ಸಾಲ ನಮ್ಮ ಫೈನಾನ್ಸ್ ಕಟ್ಟಕ್ಕಾಗಲ್ಲ, ಏನು ಆಗಲ್ಲ. ನಾವು ತಗೊಂಡಿರ್ತೀವಿ ಆ ಟೈಮ್ಗೆ. ಈಗ ನಾವು ಸಡನ್ ವ್ಯಾಪಾರ ಎತ್ಬಿಟ್ಟೆ ಅಂದ್ರೆ ಎಲ್ಲಿಂದ ಬರ್ತಾರೆ ಗಿರಾಕಿ ನಮ್ಮ ಅಂಗಡಿಗಳಿಗೆ? ಎಲ್ಲಿಗೆ ಹೋಗ್ಬೇಕು ನಾವ್ ಎತ್ಕೊಂಡು? ನಮ್ ಜಾಸ್ತಿ ಆಗುತ್ತೆ, ಬಡ್ಡಿಗಳೆಲ್ಲ ಆಗುತ್ತೆ. ಸಾಲ ತಗೊಂಡಿದೀವಿ, ಸಾಲ ಯಾರು ಕಟ್ತಿರಿಸ್ತಾರೆ? ಯಾರು ಕೊಡ್ತಾವ್ರೆ ಬರ್ತಾವ್ರೆ ಎತ್ತಿ ಎತ್ತಿ ಅಂದ್ರೆ ಎಲ್ಲಿಗೆ ಎತ್ಕೊಂಡು ಹೋಗ್ಮ ನಾವು? ಇವತ್ತು ಎತ್ತಿ ಅಂತಾರೆ, ನಾಳೆ ಇನ್ನೊಂದು ಎತ್ತಿ ಅಂತಾರೆ, ಎಲ್ಲಿಗೆ ಎತ್ಕೊಂಡು ಹೋಗ್ಮ? ಯಾ ಕಾನೂನ್ ಮೇಲೆ ನಾವು
BBMP ಅವ್ರೇ ಆ ಲೋನ್ ಹೆಂಗ್ ಕಟ್ಟೋಣ?
ಯಾವ ತರ ಕಟ್ಟುವ ಸಾಲ ತೀರ್ಸುವ, ಯಾವ ತರ ಮಾಡುವ ನಾವು ಜೀವನ?
ಹಳೇದು ವ್ಯಾಪಾರದ ಕಾರ್ಡ್ ಎಲ್ಲ ವ್ಯಾಲಿಡಿಟಿ ಮುಗ್ದೋಗಿದೆ, ಅದನ್ನ ರಿನ್ಯೂವಲ್ ಮಾಡ್ಕೊಡಿ. ಮತ್ತೆ ಹೊಸದಾಗಿ ವ್ಯಾಪಾರ ಮಾಡ್ತಾ ಇರೋರಿಗೆಲ್ಲ ID card, ವ್ಯಾಪಾರ ಪ್ರಮಾಣ ಪತ್ರಕ್ಕೆ ಕೊಡಿ ಅಂದ್ಬಿಟ್ಟು ನಾವ್ ಇವತ್ತು ಈ ತರ ಸ್ಟ್ರೈಕ್ ಮಾಡ್ತಾ ಇದೀವಿ. 10,000 ಲೋನ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ತೀರಿಸ್ಬೇಕು ಜನಗಳು. ಈಗ ಎಲ್ಲಾ ಕಡೆನೂ ಎತ್ತಿಸ್ತಿದ್ದಾರೆ. ಎತ್ತಿಸೋದ್ರಿಂದ ನಮ್ಗೆ ಸಾಲ ಕೊಟ್ಟವ್ರಿಗೆ ಸಾಲ ತೀರ್ಸೋದಕ್ಕಾಗೋದಿಲ್ಲ. ಅವ್ರಿಗೆ ಒಂದು ವೆಂಡಿಂಗ್ ಝೋನ್ ಮಾಡ್ಕೊಡಿ. ಯಾರ್ಯಾರು ಎಲ್ಲೆಲ್ಲಿ ವ್ಯಾಪಾರ ಮಾಡ್ತಾರೋ ಅಲ್ಲೆಲ್ಲ ಅವ್ರಿಗೆ ಒಂದು ವೆಂಡಿಂಗ್ ಝೋನ್ ಮಾಡ್ಕೊಡಿ. ಎಲ್ಲಿ ಜಾಗ ಇಲ್ವೋ ಅಲ್ಲಿ, ಎಲ್ಲಿ ಜಾಗ ಇದೆಯೋ ಅಲ್ಲಿ ವೆಂಡಿಂಗ್ ಝೋನ್ ಮಾಡಿ ವ್ಯಾಪಾರ ಮಾಡ್ಕೊಳಕ್ಕೆ ಅವಕಾಶ ಕೊಡಿ.
ನಮ್ಮನ್ನೆಲ್ಲ ಎತ್ತಿಸ್ತಾ ಇದ್ದಾರೆ. ನಮಗೆ 4 ವರ್ಷದ ಮಗು ಇದೆ. ನಮ್ಮ ಗಂಡಗೆಲ್ಲ ವ್ಯಾಪಾರ ಎಲ್ಲ ಲಾಸ್ ಆಗಿದೆ. ಇವಾಗ ನಾವು ವ್ಯಾಪಾರ ಮಾಡೋಣ ಅಂತ ಬಂದ್ರೆ ಎಲ್ಲ ಎತ್ತಿಸ್ತಾ ಇದ್ದಾರೆ. ಹಂಗಾಗಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು. ಬೀದಿ ಬದಿ ವ್ಯಾಪಾರದವ್ರನ್ನ ಎತ್ತಿಸ್ತಿಲ್ದಂಗೆ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು. ಎಲ್ರು ನಾವೆಲ್ಲ ನಾವು ತುಂಬಾ ಕಷ್ಟ ಪಡ್ತಾ ಇದೀವಿ. ನಮ್ಗೆಲ್ಲ ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಟ್ಟು ಎಲ್ರಿಗೂ ವ್ಯಾಪಾರ ಮಾಡ್ಕೊಳಕ್ಕೆ ಒಂದು ಅನುಕೂಲ ಮಾಡ್ಕೊಡಿ. BBMP ಇಂದ ಲೋನ್ ಕೊಡ್ತಾ ಇದ್ದಾರೆ. BBMP loan ಕಟ್ಟೋದು ಕಷ್ಟ ಆಗ್ತಾ ಇದೆ. 2 ತಿಂಗಳಿಂದ ನಾವು ತುಂಬಾ ಕಷ್ಟ, ಕಟ್ಟಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೀವಿ. ಫೈನಾನ್ಸ್ಗಳಿದಾವೆ, ಮಕ್ಳಿಗೆ ಓದಿಸ್ಬೇಕು ಅಂದ್ಬಿಟ್ಟು ಫೈನಾನ್ಸ್ಗಳು ತಗೊಂಡ್ಬಿಟ್ಟಿದೀವಿ. ಮಗುಗಳಿಗೆ ಹುಷಾರಿಲ್ಲ, ಮಕ್ಳುಗಳಿಗೆ ಹುಷಾರಿಲ್ಲ. ಈ ನಡುವೆ ಮಕ್ಳಿಗೆ ತೋರ್ಸಕ್ಕೂನು ಒಂದೊಂದು ತುತ್ತು ಊಟಕ್ಕೂ ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ. ಅಂತ ಪರಿಸ್ಥಿತಿ ಆಗ್ತಾ ಇದೆ. ಸುಮಾರು ಈಗ 15-20 ದಿನದಿಂದ ಎತ್ತಿಸ್ತಾನೆ ಇದ್ದಾರೆ. ಅವ್ರು ಎತ್ತಿಸ್ತಾ ಇದ್ದಾಗಿಂದ 15-16 ಸಾವಿರ ರೂಪಾಯಿ ಮೇಲೆ ಲಾಸ್ ಆಗಿದೆ. ಮಂಡಿಗಳಲ್ಲೆಲ್ಲ ಸಾಲ ನಿಂತಿದೆ. ಅಸ್ಲುನು ತೆಗಿಯಕ್ಕೆ ಕಷ್ಟ ಆಗ್ತಾ ಇದೆ ನಮ್ಗೆ. ಸೂಸೈಡ್ ಮಾಡ್ಕೊಂತ ಇದ್ದಾರೆ. ಹೌದು ಅಣ್ಣ, ನಮ್ಗೆ ವ್ಯಾಪಾರ ಮಾಡ್ಕೊಳಕ್ಕೆ ಜಾಗ ಕೊಡ್ತಾ ಎತ್ತಿಸ್ತಾ ಇದ್ದಾಗಿಂದ ನಮ್ಗೆ ಫೈನಾನ್ಸ್ ಕಟ್ಟಕ್ಕೂ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ನಮ್ಮ ಮನೆಯವರು ಇಂದ ನಮ್ಗೇನು ಹೆಲ್ಪ್ ಇಲ್ಲ. ಅದರಿಂದ ನಾವು ನಮ್ಮ ಮಕ್ಕಳು ಎರಡು ಹೆಣ್ಮಕ್ಳಿದ್ದಾರೆ, ಅವ್ರನ್ನ ಸಾಕಬೇಕು. ನಾನು ಇವಾಗ ತಾಯಿ ಇದ್ದಾರೆ, ಅವ್ರಿಗೆ ಸ್ಕೂಲ್ ಓದಿಸ್ಬೇಕು, ಮುಂದಕ್ಕೆ ಅವ್ರ ಭವಿಷ್ಯ ರೂಪಿಸ್ಬೇಕು. ನಮ್ಗೆ ಬೇರೆ ಬ್ಯಾಕ್ಗ್ರೌಂಡ್ ಏನೂ ಹೆಲ್ಪ್ ಇಲ್ಲ. ನಾವಲ್ಲಿ ದುಡಿದ್ರುಂಟು, ದುಡಿದೇ ಇದಿಲ್ಲ. ನಮಗೆ ಅವ್ರು ಇದು ಹೆಲ್ಪ್ ಮಾಡಿಕೊಟ್ರೆ ನಮ್ಮ ಜೀವನ ನಮ್ಗೆ ಎಷ್ಟೋ ಬದುಕು ಕಟ್ಕೊಟ್ಟಂಗೆ ಆಗುತ್ತೆ, ನಮ್ಗೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆಲ್ಲ ತುಂಬಾನೇ ಅನುಕೂಲ ಆಗುತ್ತೆ ಇದೆಲ್ಲ ಮಾಡಿಕೊಟ್ರೆ.
ಇವತ್ತು ನಮ್ಮ ಬೆಂಗಳೂರು ಜಿಲ್ಲಾ ಬೀದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟದಿಂದ ಇಲ್ಲಿ ನೂರಾರು ಜನ ಬೀದಿ ವ್ಯಾಪಾರಿಗಳು ಸೇರಿದ್ವಿ. ಇಲ್ಲಿ ಸೇರಿರೋ ಉದ್ದೇಶ ಅಂದ್ರೆ ಇಷ್ಟೇ, ನಮ್ಗೆ ಬಡವರಿಗೆ ಬೆಂಗಳೂರಿನಲ್ಲಿ ಜಾಗ ಇದೆಯಾ ಇಲ್ವೋ ಅಂತ ನಾವು ಖಚಿತಪಡಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಬೀದಿ ವ್ಯಾಪಾರಿಗಳ ಕಾನೂನು ಇದೆ ಅಂತ ಹೇಳಿದ್ಮೇಲೂ ಆ ಕಾನೂನು ಉಲ್ಲಂಘನೆ ಮಾಡಿ ಜಯನಗರ 4th block, Banashankari BDA complex, Malleshwaram, Moodalapalya ಹಲವಾರು ಏರಿಯಾದಲ್ಲಿ ಎತ್ತಂಗಡಿ ಆಗಿತ್ತು. ಅದಕ್ಕೋಸ್ಕರ ನಾವಿವತ್ತು ಬಂದಿದ್ವಿ ಇಲ್ಲಿ ನ್ಯಾಯ ಬೇಕು ಅಂತ ಹೇಳಿ. ಆಮೇಲೆ BBMP 2017ರಲ್ಲಿ ಸಮೀಕ್ಷೆ ಮಾಡಿದ್ರು, ಅದಾದ್ಮೇಲೆ ಸಮೀಕ್ಷೆನೇ ಮಾಡಿಲ್ಲ. ಆಮೇಲೆ 2017ರಲ್ಲಿ ಕೆಲವ್ರಿಗೆ ಮಾತ್ರ ಗುರುತಿನ ಚೀಟಿ ಕೊಟ್ಟರು, ಮಿಕ್ಕಿರೋರ್ಗೆ ಕೊಟ್ಟಿರ್ಲಿಲ್ಲ. ಹಾಗಾಗಿ ಅದನ್ನು ಆಗ್ಬೇಕಿತ್ತು. ಸೊ ನಾವಿಲ್ಲಿ ಬಂದು ಸೇರಿದ ಮೇಲೆ ವಿಶೇಷ ಆಯುಕ್ತರು ಕಲ್ಯಾಣ ಅವ್ರು ಬಂದು ನಮ್ಮ ಮನವಿ ಇಸ್ಕೊಂಡು ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನೆಕ್ಸ್ಟ್ ವೀಕ್ ಅಲ್ಲಿ ಅವರು BBMP commissioner ಜೊತೆ ಮೀಟಿಂಗ್ ಫಿಕ್ಸ್ ಮಾಡ್ತಾರೆ ಅಂತ ಹೇಳಿ. ಸೊ ನಾವು ಆ ಮೀಟಿಂಗ್ ಕಾಯ್ತೀವಿ. ಆ ಮೀಟಿಂಗ್ ಅಲ್ಲಿ ನಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಅನ್ಕೊಂಡಿದೀವಿ. ಒಂದ್ ವೇಳೆ ಸಮಸ್ಯೆ ಪರಿಹಾರ ಆಗಿಲ್ಲ ಅಂತ ಹೇಳಿದ್ರೆ ನಾವೊಂದು ತೀವ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ.